ಬೆಂಗಳೂರಿನ ಸಮಸ್ಯೆಗಳ ನಡುವಲ್ಲಿ ಮತ್ತೊಂದು ಬಹುದೊಡ್ಡ ಸಮಸ್ಯೆ ಅಂತ ಹೇಳಿದ್ರೆ ಈ ಬೀದಿ ನಾಯಿಗಳ ಸಮಸ್ಯೆ. ಬೀದಿ ನಾಯಿಗಳ ಅಟ್ಟಹಾಸ ಅನ್ನೋದು ಹೆಚ್ಚಾಗ್ಬಿಟ್ಟಿದೆ. ಸಿಲಿಕಾನ್ ಸಿಟಿ ಬೀದಿ ನಾಯಿಗಳಿಗೆ ಚಿಕ್ಕ ಮಕ್ಕಳೇ ಟಾರ್ಗೆಟ್. ದಿನಕ್ಕೆ ಐವತ್ತರಿಂದ ಅರವತ್ತು ಮಂದಿಗೆ ಬೀದಿ ನಾಯಿಗಳಿಂದ ಕಡಿತ ಉಂಟಾಗ್ತಾ ಇದೆ. ಜನವರಿಯಿಂದ ಸೆಪ್ಟೆಂಬರ್ವರೆಗೂ ಹದಿನೈದು ಸಾವಿರದ ಇನ್ನೂರ ಎಂಬತ್ತೈದು ಜನಕ್ಕೆ ನಾಯಿ ಕಡಿತ ಉಂಟಾಗಿದೆ. ಈ ವರ್ಷದಲ್ಲಿ ಪೂರ್ವ ವಲಯದಲ್ಲಿ ನಾಲ್ಕು ಸಾವಿರದ ನೂರ ಒಂಬತ್ತು ಮಂದಿಗೆ ನಾಯಿ ಕಡಿತ ಆಗಿದೆ. ಪಶ್ಚಿಮ ವಲಯದಲ್ಲಿ ಮೂರು ಸಾವಿರದ ಆರುನೂರ ಐವತ್ನಾಲ್ಕು ಮಂದಿಗೆ ನಾಯಿ ಕಡಿತ ಪ್ರಕರಣ ದಾಖಲಾಗಿದೆ. ಬೆಂಗಳೂರಲ್ಲಿ ಟ್ರಾಫಿಕ್ ಸಮಸ್ಯೆ ಇದೆ. ಮಳೆ ಬಂದಾಗ ನೀರು ನುಗ್ಗಿಬಿಡುತ್ತೆ ಮನೆಗಳಿಗೆ. ಇದೆಲ್ಲದರ ಜೊತೆಗೆ ಮೂಲಭೂತವಾಗಿ ನಾವು ನೋಡ್ತಾ ಹೋಗೋದಾದರೆ ಕುಡಿಯೋ ನೀರಿನ ಸಮಸ್ಯೆ, ಇದೆಲ್ಲದರ ಜೊತೆಗೆ ಬಹುದೊಡ್ಡ ಸಮಸ್ಯೆಗಳ ಸಾಲಿನಲ್ಲಿ ಬೀದಿ ನಾಯಿ ಸಮಸ್ಯೆ ಕೂಡ. ನೀವೇನೇ ಕಂಪ್ಲೇಂಟ್ ಮಾಡಿದ್ರೂ ಕೂಡ ಅದೇನೋ ಒಂದು ಇಂಜೆಕ್ಷನ್ ಕೊಟ್ಟು ಹೋಗ್ತಾರೆ ಹೊರತು ನಾಯಿಗಳನ್ನು ಬೇರೆ ಕಡೆಗೆ ಸಾಕಿಸುವಂತಹ ಕಾನೂನು ಮಾತ್ರ ಇಲ್ಲ. ನೋಡಿ, ಬೀದಿ ನಾಯಿಗಳ ಹಾವಳಿಗೆ ಪುಟ್ಟ ಮಕ್ಕಳು ಬಲಿಯಾಗ್ತಾರೆ ಅಂತ ಹೇಳಿದ್ರೆ ಆದಷ್ಟು ಬೇಗ ಕಟ್ಟುನಿಟ್ಟಿನ ಕ್ರಮವನ್ನು ಬಿ ಬಿ ಎಂ ಪಿ ತೆಗೆದುಕೊಳ್ಬೇಕಾಗತ್ತೆ. ನೀವೆಲ್ಲೇ ಕಂಪ್ಲೇಂಟ್ ಮಾಡಿದ್ರು ಒಂದು ಫೋನ್ ರಿಸೀವ್ ಮಾಡಲ್ಲ, ರಿಸೀವ್ ಮಾಡಿದ್ರು ಸರಿಯಾದಂಥ ರೆಸ್ಪಾನ್ಸ್ ಇರೋದಿಲ್ಲ. ಜನವರಿಯಿಂದ ಸೆಪ್ಟೆಂಬರ್ವರೆಗೂ ಜನವರಿಯಿಂದ ಸೆಪ್ಟೆಂಬರ್ವರೆಗೂ ಹದಿನೈದು ಸಾವಿರದ ಇನ್ನೂರ ಎಂಬತ್ತೈದು ಜನಕ್ಕೆ ನಾಯಿ ಕಡಿತ ಆಗಿದೆ ಅಂತ ಹೇಳಿದ್ರೆ ಇನ್ನೆಷ್ಟು ಕಡಿತ ಆದ ಮೇಲೆ ಇನ್ನೆಷ್ಟು ನೋವುಗಳು ಸಂಭವಿಸಿದ ನಂತರದ ಸಂದರ್ಭದ ಕ್ರಮ ತಗೋತಾರೆ, ನಿಜಕ್ಕೂ ಅರ್ಥ ಆಗೋದಿಲ್ಲ. ಪೂರ್ವ ವಲಯಕ್ಕೆ ಬರೋದಾದರೆ ನಾಲ್ಕು ಸಾವಿರದ ನೂರ ಒಂಬತ್ತು ಮಂದಿಗೆ ನಾಯಿ ಕಡಿತ ಉಂಟಾಗಿದೆ. ಇಡೀ ಬೆಂಗಳೂರನ್ನ ಬೆಚ್ಚಿ ಬೀಳಿಸ್ತಾ ಇದೆ ಬಿ ಬಿ ಎಂ ಪಿ ಅಂಕಿಅಂಶಗಳು. ಇದು ಬೇರೆ ಯಾರೋ ಕೊಟ್ಟಿರುವಂತಹ ಅಂಕಿಅಂಶ ಅಲ್ಲ, ಬಿ ಬಿ ಎಂ ಪಿದೇ ಅಂಕಿಅಂಶ, ಅಧಿಕೃತ ಮಾಹಿತಿ ಇದು. ನಾಯಿ ದಾಳಿಯನ್ನು ತಡೆಯೋದಕ್ಕೆ ಆಗದ ಪಾಲಿಕೆ ಜನರನ್ನು ಹೇಗೆ ರಕ್ಷಣೆ ಮಾಡುತ್ತೆ ಅನ್ನೋದು ಸದ್ಯದ ಪ್ರಶ್ನೆ. ಡೆಫಿನೆಟ್ಲಿ ಜನಸಾಮಾನ್ಯರು ಕೇಳಲೇಬೇಕಾದಂಥ ಪ್ರಶ್ನೆ ಇದು. ಯಾಕಂತ ಹೇಳಿದ್ರೆ ಈ ಬೀದಿಲಿ ಇಷ್ಟು ನಾಯಿ ಇದೆ, ಇದರಿಂದ ತೊಂದರೆ ಆಗ್ತಾ ಇದೆ, ಚಿಕ್ಕ ಪುಟ್ಟ ಮಕ್ಕಳು ಓಡಾಡ್ತಿರ್ತಾರೆ ಅಂತ ಹೇಳ್ಕೊಂಡ್ರು ಕೂಡ ಯಾವುದೇ ರೀತಿಯ ಪರಿಹಾರ ಅನ್ನೋದು ಸಿಕ್ಕಿರೋದಿಲ್ಲ. ಪ್ರತಿ ವರ್ಷ ನಾಯಿಗಳ ನಿಯಂತ್ರಣಕ್ಕೆ ಕೋಟಿ ಕೋಟಿ ಖರ್ಚು ಮಾಡುತ್ತೆ ಬಿ ಬಿ ಎಂ ಪಿ. ಹೆಸರಿಗೇನು ಖರ್ಚು ಮಾಡುತ್ತೆ, ದಾಖಲೆಗಳಲ್ಲಿ ಖಂಡಿತ ಕೊಡುತ್ತೆ, ಆದರೆ ಪರಿಹಾರ ಸಿಕ್ಕಿದೆಯಾ? ಇಲ್ಲ, ಶೂನ್ಯ. ಬೆಂಗಳೂರಲ್ಲಿ ಬೀದಿ ನಾಯಿಗಳ ಕಡಿತ ಸಂಖ್ಯೆಯಲ್ಲಿ ಭಾರೀ ಹೆಚ್ಚಳವಾಗಿದೆ. ಇದು ಬಹಳ ಅಪಾಯಕಾರಿ. ಪೂರ್ವ ಪಶ್ಚಿಮ ವಲಯದಲ್ಲಿ ಅತಿ ಹೆಚ್ಚು ಜನರಿಗೆ ನಾಯಿ ಕಡಿತ ಉಂಟಾಗಿದೆ. ಈ ವರ್ಷ ಪೂರ್ವ ವಲಯದಲ್ಲಿ ನಾಲ್ಕು ಸಾವಿರದ ನೂರ ಒಂಬತ್ತು ಮಂದಿಗೆ ನಾಯಿ ಕಡಿತ ಉಂಟಾಗಿದೆ. ನಾಯಿ ದಾಳಿಗೆ ಒಳಗಾದವರ ಪಟ್ಟಿ ಬಿಡುಗಡೆ ಮಾಡಿದೆ ಪಾಲಿಕೆ. ಹತ್ತು ತಿಂಗಳ ವಿಷಯಕ್ಕೆ ಬರೋದಾದರೆ ಹದಿನೈದು ಸಾವಿರದ ಇನ್ನೂರ ಎಂಬತ್ತೈದು ಮಂದಿಗೆ ನಾಯಿ ಕಡಿತ ಉಂಟಾಗಿದೆ. ಇನ್ಯಾವಾಗ ಹಾಗಾದರೆ ಕ್ರಮ ತಗೊಳ್ಳೋದು? ಈ ಬೀದಿ ನಾಯಿ ಹಾವಳಿ ತಡೆಯೋದಕ್ಕೇ ಕೋಟಿ ಕೋಟಿ ಖರ್ಚು ಮಾಡಬೇಕಾದ್ರೆ ಆ ಕೋಟಿ ಕೋಟಿ ಖರ್ಚು ಮಾಡಿ ನಿಜಕ್ಕೂ ಈ ಹಾವಳಿ ತಡೆದಿದ್ದೀರಾ? ಪಾಲಿಕೆಯವರು ಅದಕ್ಕೆ ಸರಿಯಾದಂಥ ಉತ್ತರ ಕೊಡಬೇಕಾಗತ್ತೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.